ಇವತ್ತು ಪರಿಶಿಷ್ಟ ಪಂಗಡಗಳನ್ನು ಯಾರಾದ್ರೂ ಕೇಳಿದ್ರೆ ಒಳ ಮೀಸಲಾತಿ ಅಂದ್ರೆ ಒಳ ಮೀಸಲಾತಿ ಅನ್ನೋದು ಕೇವಲ ಮಾಜಿ ವಿಶ್ವ ಅಲ್ಲದು ಸಂವಿಧಾನದ ಜೀವಂತವಾಗಿ ಇದ್ರೆ ಫಸ್ಟ್ ಸುಪ್ರೀಂ ಕೋರ್ಟ್ ಕೊಟ್ಟಿರ್ತಕ್ಕಂಥ ತೀರ್ಪನ್ನ ಫಸ್ಟ್ ಏಕಪಕ್ಷವಾಗಿ ಒಪ್ ಬೇಚರತಾಗಿ ಒಪ್ತಬೇಕು ಯಾವ್ದು ಬಿಜೆಪಿ ಮಾಡಿಸಿದ್ರೆ ಕಾಂಗ್ರೆಸ್ ಮಾಡಿಸಿದಲ್ಲ ಅವ್ರಿಗೆ ಗೊತ್ತಾಯ್ತು ಓಟ್ ಎಲ್ಲಿದಾವ ಈ ಓಟ್ ಪಡ್ಕೊಳ್ಳೋಕೆ ನಾವೇ ತಂತ್ರಗಾರಿಕೆ ಮಾಡ್ಬೇಕು ಅನ್ನೋದಕ್ಕೋಸ್ಕರ ಎಲ್ಲಾ ಪಕ್ಷಗಳು ನಮ್ಮನ್ನು ರಡಹದ್ದುಗಳು ತರ ಮುಕ್ಕಿದ್ದಾರೆ ಹೇಳ ಸಾರ್ ಹೇಳಿದಂಗೆ ಒಂದೇ ಕಮ್ಯುನಿಟಿ ಬಗ್ಗೆ ನಾವು ಏನಾದ್ರು ತೀರ್ಮಾನ ತೊಗೊಂಡಿದ್ವಿ ಇಷ್ಟೊತ್ತ ಮಾದಿಗರು ಆರು ಪರ್ಸೆಂಟ್ ಮೀಸಲಾತಿ ತಗೊಂಡು ತಮಿಳ್ನಾಡಲ್ಲಿರತಕ್ಕಂಥ ಅರುಂಧರ್ ಕಮ್ ಅರುಂಧಿತಿಯಾರ್ ಕಮ್ಯುನಿಟಿ ಇದೆಯಲ್ಲ ಅವ್ರ ತನಕ ಸಪ್ರೇಟಾಗಿರ್ಬೋದಾಗಿತ್ತು ಮಾದಿಗರ ದೊಡ್ಡತನ ದಲಿತ ಚಳವಳಿಯಿಂದ ಪ್ರೊಫೆಸರ್ ಬಿ ಕೆ ಅವರಿಂದ ಬಾಬಾ ಸಾಹೇಬರಿಂದ ಅತ್ಯಂತ ಪ್ರೇರಣೆಗೊಳಗಾಗಿರ್ತಕ್ಕಂಥ ಸಂಘಟನೆಯ ಶಕ್ತಿ ಮತ್ತು ಮುಂಚೂಣಿ ನಾಯಕರು ಈ ಚಳವಳಿಯಲ್ಲಿರೋದ್ರಿಂದ ಮೂವತ್ತು ವರ್ಷಗಳ ಕಾಲ ನಮ್ಗೆ ನಷ್ಟ ಆದರೂ ಪರವಾಗಿಲ್ಲ ಕಷ್ಟ ಆದರೂ ಪರವಾಗಿಲ್ಲ ಅಂತ ದುಡಿದು ದುಡಿದು ದುಡಾಗಿ ಪಾದಗಳೆಲ್ಲ ಸೌದೋಗಿದೆ ಇದರ ಬಗ್ಗೆ ನಮ್ಗೆ ಆತಂಕ ಇರಬಾರ್ದು ಯಾಕಂದರೆ ಈ ಹಾಡು ಈ ಜಾಗೃತಿ ಈ ಹೋರಾಟ ಇದ್ದಿದ್ದರೆ ಇವತ್ತು ಆಳುವ ಸರ್ಕಾರಗಳು ಮತ್ತು ನಮ್ಮ ಹಿತಶತ್ರುಗಳು ನಮ್ಮ ಆಂತರಿಕವಾಗಿರ್ತಕ್ಕಂಥ ಎಲ್ಲ ಸಂಗಾತಿಗಳು ನಮ್ಮ ಜೊತೆ ಹೊರಗೆ ಸಾಧ್ಯ ಆಗಿದೆ ಇಲ್ಲಿಗೆ ನಮ್ಮನ್ನೆಲ್ಲ ನನಬಾಂಧ ನೋಡಿದವ್ರೆ ಅದು ಸೂಕ್ಷ್ಮಕ್ಕೆ ಅರ್ಥ ಆಗ್ತವೆ ಯಾರ್ಯಾರು ಬಂದು ನೋಡ್ತಾರೆ ಅದಕ್ಕೆ ಹಳ್ಳಿಯಲ್ಲಿ ಒಂದು ಮಾತು ಹೇಳ್ತಾರೆ ಮಲಗಿದವ್ರನ್ನ ಎಬ್ಸ್ಬೋದಂತ ಈ ಟಕ್ಕು ಬಿದ್ದಿರ್ತಾರಲ್ಲ ಸುಮ್ನೆ ಸುಮ್ಮನೆ ಮಲಗೋದಿರ್ತದಲ್ಲ ಅವ್ರಿಗೆ ಒಬ್ಬಕ್ಕೆ ಆಗಲ್ಲ ಅದಕ್ಕೋಸ್ಕರ ಬಂದಿರತಕ್ಕಂಥ ಸುಪ್ರೀಂ ಕೋರ್ಟ್ ಆದೇಶವನ್ನು ಯಥಾವತ್ತಾಗಿ ಜಾರಿ ಮಾಡ್ತಕ್ಕಂಥದ್ದು ಇಡೀ ರಾಜ್ಯದ ಕೇವಲ ಆ ಸೌತ್ ಇಂಡಿಯಾ ಅಲ್ಲ ಕರ್ನಾಟಕ ಅಲ್ಲ ತೆಲಂಗಾಣ ಅಲ್ಲ ಇಡೀ ಆಲ್ ಇಂಡಿಯಾದ ಎಲ್ಲ ರಾಜ್ಯ ಸರ್ಕಾರಗಳ ಜವಾಬ್ದಾರಿ ಆಯಾ ರಾಜ್ಯ ಸರ್ಕಾರ ಹೆಂಗೆ ಮಾಡಿಸ್ತೀರಿ ಹೆಂಗೆ ಕನ್ಯೂಸ್ ಮಾಡ್ತೀರಿ ಅನ್ನೋ ಶಕ್ತಿ ಜನ ಚಳವಳ ಮೇಲೆ ನಿಂತಿದೆ ರಾಜಕೀಯ ಪಾರ್ಟಿಗಳ ಮೇಲೆ ನಿಂತಿಲ್ಲ ಅದಕ್ಕೋಸ್ಕರ ಬಟ್ ಸಿದ್ದರಾಮಯ್ಯನವರಾಗಿರ್ಬೋದು ಸ್ವಾಗತ ಮಾಡಿದ್ದಾರೆ ಆ ಸ್ವಾಗತ ನಿಜವಾಗಿರ್ತಕ್ಕಂಥ ಸ್ವಾಗತ ಆಗಬೇಕಲ್ವಾ ಇವತ್ತು ಫೇಸ್ಬುಕ್ಕಲ್ಲಿ ನಮ್ಮ ಸ್ನೇಹಿತರೆಲ್ಲ ಸಿಕ್ಕಪಟ್ಟು ಹರ್ಕೊಂಡು ತಿಂದಿದ್ದಾರೆ ಇದು ಕಾಂಗ್ರೆಸ್ ಪ್ರಾಯೋಜಿತ ಅಂತ ಇವರು ಕಾಂಗ್ರೆಸ್ ಪರವಾಗಿ ತೀರ್ಮಾನ ತಗೊತಾರೆ ಮತ್ತೊಂದು ಹತ್ತು ವರ್ಷ ಇವರು ಗಣಿತ ಹೆಸರಲ್ಲಿ ಕೆರೆ ಹೆಸರಲ್ಲಿ ಮುಂದಕ್ಕೆ ಆಗ್ತಾರಂತ ತೀರ್ಮಾನ ಮಾಡಿ ಇವತ್ತೇ ಈ ಸಭೆ ಹಿಂಗೆ ಆಗ್ತದೆ ಅಂತ ಹೇಳ್ಬಿಟ್ಟಾರೆ ಆಲ್ರೆಡಿ ಒಳ್ಳೆಯದಲ್ವ ಇದು ಅವರ ಒಪಿನಿಯನ್ನ ನಾವು ಅತ್ಯಂತ ಸ್ವಾಗತವಾಗಿ ಸ್ವೀಕರಿಸ್ಬೇಕಾಗಿಲ್ಲ ಇದು ನೆಗೆಟಿವ್ ಆಗಿ ನೋಡನೇ ಬೇಡ ನಾವು ಕಾಂಗ್ರೆಸ್ ಅಲ್ಲ ನಾವು ಬಿ ಜೆ ಪಿ ಅಲ್ಲ ನಾವು ಜೆ ಡಿ ಎಸ್ ಅಲ್ಲ ಅತ್ಯಂತ ನೊಂದಿರ್ತಕ್ಕಂಥ ಸಮುದಾಯಗಳಿಗೆ ನೂರ ಒಂದಲ್ಲ ಈಗ ನೂರ ಐವತ್ತೊಂದು ಜಾತಿಗಳಿಗೆ ಒಳ ಮೀಸಲಾತಿಯನ್ನು ಕೊಡ್ತಕ್ಕಂಥ ಬಹುದೊಡ್ಡ ಕೆಲಸ ನಮ್ಮಿಂದಾಗಿದೆ ಇದನ್ನು ಅರ್ಥ ಮಾಡ್ಕೋಬೇಕು ನಮ್ಮ ಫೇಸ್ಬುಕ್ ಸ್ನೇಹಿತರು ನಾವು ಕೇಳಿದ್ದು ನೂರ ಒಂದು ಜಾತಿಗಳು ಒಳ ಮೀಸಲಾತಿ ಇವತ್ತು ಪರಿಶಿಷ್ಟ ಪಂಗಡಗಳನ್ನು ಯಾರಾದರೂ ಕೇಳಿದ್ರೆ ಒಳ ಮೀಸಲಾತಿ ಅಂದರೆ ಒಳ ಮೀಸಲಾತಿ ಅನ್ನೋದು ಕೇವಲ ಮಾದಿಗರು ಇಶ್ಯೂ ಅಲ್ಲದು ಎಲ್ಲ ಮಂದಿರ್ತಕ್ಕಂಥ ಸಮುದಾಯಗಳಿಗೆ ಮಾದಿಗರಲ್ಲಿ ಚಮಾರು ಮುಚ್ಚಿಗರು ಸಮಗಾರರು ದೋಹಾರು ಡಕ್ಕಲಿಗರು ನಿಕೃಷ್ಟವಾಗಿರ್ತಕ್ಕಂಥ ಮಾಷಾಡರಿಗೆ ಫಸ್ಟ್ ರಿಸರ್ವೇನ್ ಸಿಗಬೇಕು ಅಂತ ಹೇಳ್ತಕ್ಕಂಥ ಬಹುದೊಡ್ಡ ಆಚೆ ಇದು ಅದಕ್ಕೋಸ್ಕರ ನಾವು ನೊಂದಿದ್ದೀವಿ ನಮ್ಮ ಬಗ್ಗೆ ಆತಂಕ ಪಡಬೇಡಿ ವಿ ಆರ್ ನಾಟ್ ಕಾಂಗ್ರೆಸ್ ವಿ ಆರ್ ನಾಟ್ ಬಿ ಜೆ ಪಿ ವಿ ಆರ್ ನಾಟ್ ಎನಿ ಪೊಲಿಟಿಕಲ್ ಪಾರ್ಟೀಸ್ ನಾವು ಅತ್ಯಂತ ಸಮುದಾಯ ಸಂಘಟಕರು ನಮ್ಮನ್ನು ಯಾರು ಪರ್ಚೇಸ್ ಮಾಡೋಕ್ಕಾಗಲ್ಲ ನಮ್ಮನ್ನು ಯಾರು ಗುತ್ತಿಗೆ ತೆಗೆದುಕೊಂಡಿಲ್ಲ ಈ ಸ್ಪಷ್ಟತೆ ಇವತ್ತು ಫೇಸ್ಬುಕ್ ಸ್ನೇಹಿತರು ಕ್ಲಿಯರ್ ಆಗಲಿ ಖಂಡಿತ ಒಂದು ವಾರದೊಳಗಡೆ ಈಗಾಗಲೇ ಇರತಕ್ಕಂಥ ಮಾಹಿತಿಯನ್ನು ಆಧರಿಸಿ ಸುಪ್ರೀಂ ಕೋರ್ಟ್ಗೆ ಗೌರವ ಕೊಡೋದಾಗಿದ್ದರೆ ಈ ದೇಶದಲ್ಲಿ ಸಂವಿಧಾನದ ಜೀವಂತವಾಗಿ ಇದ್ದರೆ ಫಸ್ಟು ಸುಪ್ರೀಂ ಕೋರ್ಟ್ ಕೊಟ್ಟಿರ್ತಕ್ಕಂಥ ತೀರ್ಪನ್ನು ಫಸ್ಟು ಏಕಪಕ್ಷವಾಗಿ ಒಪ್ಕೋಬೇಕು ಬೇಷರತ್ತಾಗಿ ಒಪ್ಕೋಬೇಕು ಬಿ ಜೆ ಪಿಗಾಗಲೇ ತನ್ನ ಪ್ರಣಾಳಿಕೆಯಲ್ಲಿ ಬರ್ಕೊಂಡು ಮಾಧುಸಾಬಿ ರಿಪೋರ್ಟ್ ಮೂಲಕ ಕಳಿಸಿದೆ ಅದು ಏನು ಕಳಿಸಿದೆ ಹೆಂಗೆ ಕಳಿಸಿದೆ ಆಮೇಲೆ ಮಾತಾಡೋಣ ಕಳೆ ಮೀಸಲಾತಿ ಅವರು ಒಪ್ಪಿದ್ದಾರೆ ಅದೇ ಥರ ಕಾಂಗ್ರೆಸ್ ಸರ್ಕಾರ ಒಪ್ಪಿದೆ ಜೆ ಡಿ ಎಸ್ ಸರ್ಕಾರ ಪ್ರಣಾಳಿಕೆಯಲ್ಲಿ ಬರ್ಕೊಂಡಿದೆ ಇನ್ನು ಸಮಸ್ಯೆ ಏನು ಇನ್ನೂರದ ಇಪ್ಪತ್ತ್ನಾಲ್ಕು ಶಾಸಕರು ಬೇಷರತ್ತಾಗಿ ನಾಳೆನೇ ಒಂದು ವಾರದಲ್ಲಿ ವರದಿ ಧರಿಸಿಕೊಂಡು ಈ ವರದಿಯನ್ನು ನಾವು ಒಪ್ಪಿದೀವಿ ಅಂತ ಕೇಂದ್ರ ಕಳಿಸ್ಬೋದು ದತ್ತಾಂಶಗಳು ಕೊರತೆ ಇದೆನಾಪ್ರೀಂ ಕೋರ್ಟಲ್ಲಿ ಅಪೀಲ್ ಆಗಿರ್ತಕ್ಕಂಥದ್ದು ರವಿಮರ್ ರವಿಮರ್ಕುರ್ ಅವರು ಇರಬೇಕಾಗಿತ್ತು ಸುಪ್ರೀಂ ಕೋರ್ಟಲ್ಲಿ ಅಪೀಲ್ ಆಗಿರ್ತಕ್ಕಂಥದ್ದಲ್ಲಿ ಗಡ್ಡ ವೆಂಕಟೇಶ್ ಇದ್ದಾರೆ ನಾನು ಇದಾರೆ ಇದ್ದಾರೆ ಅದರಲ್ಲಿ ಸಣ್ಣ ಸಣ್ಣ ಮಾಹಿತಿಗಳನ್ನು ಕೊಟ್ಟಿದ್ದೆವು ಮಾದಿಗಳು ಚಲವಾದಿಗಳು ಏನು ಮಾಹಿತಿ ನಮ್ಮೂರಲ್ಲಿ ಒಂದು ಬಾವಿದೆ ನೈಜಾಮ್ ಗೌರ್ಮೆಂಟಲ್ಲಿ ಕಟ್ಟಿರ್ತಕ್ಕಂಥ ಒಂದು ಬಾವಿ ಸಿಮೆಂಟ್ ಬಾವಿ ಅದು ಹಲ ಹಲವಾರು ರಾಜ್ಯದ ಕಡೆ ಇರ್ಬೋದು ಅಲ್ಲಿ ರಾಜ್ಯಗಳಲ್ಲಿ ಜಿಲ್ಲೆಗಳಲ್ಲಿ ಆ ಬಾವಿಯಲ್ಲಿ ಒಂದು ಗೋಡೆ ಕಟ್ತಾರೆ ಆ ಗೋಡೆ ಕಟ್ಟಿರ್ತಕ್ಕಂಥ ನಡು ಮಧ್ಯದಲ್ಲಿ ಗೋಡೆ ಕಟ್ಟಿದರೆ ಇಲ್ಲಿ ಮಾದಿರೇ ನೀರು ತಗೋಬೇಕು ಇಲ್ಲಿ ನೀರು ತಗೋಬೇಕು ಇವ್ರು ಈ ಕಡೆ ಬರೋಂಗಿಲ್ಲ ಇವ್ರ ಈ ಕಡೆ ಬರೋಂಗಿಲ್ಲ ಅಂದರೆ ಸುಪ್ರೀಂ ಕೋರ್ಟ್ಗೆ ತಿಳುವಳಿಕೆ ಕೊಡತಕ್ಕಂಥ ಸಣ್ಣ ಸಣ್ಣ ಮಾಹಿತಿಗಳನ್ನು ಇವತ್ತು ಕಲೆ ಹಾಕಿ ಸುಪ್ರೀಂ ಕೋರ್ಟ್ ದಾಖಲೆಗಳಲ್ಲಿದೆ ಅಂದರೆ ಮಾದಿಗರು ಛಲವಾದಿಗಳು ಅಥವಾ ಸಂಬಂಧಿತ ಜಾತಿಗಳು ಒಂದಕ್ಕೊಂದು ಏಕಸ್ವರೂಪದ ಜಾತಿಗಳಲ್ಲ ಅನ್ನೋದನ್ನು ಸುಪ್ರೀಂ ಕೋರ್ಟ್ಗೆ ತಿಳುವಳಿಕೆ ಮಾಡ್ತಕ್ಕಂಥ ಸಾಮಾನ್ಯ ಜ್ಞಾನ ಇವತ್ತು ಹಳ್ಳಿಗಳಿಂದ ಹೋಗಿದೆ ಇದು ನಮಗೆ ಗೊತ್ತಿರಲಿ ಈ ಥರ ಸುಮಾರು ಇದೆ ಮತ್ತು ಸದಾಶಿವ ಆಯೋಗದ ವರದಿಯನ್ನು ಸ್ವಲ್ಪ ಅಸ್ಪಷ್ಟವಾಗಿ ನೋಡ್ತಾ ಇದೆ ಸದಸ್ಯವರು ಏನು ಹೇಳಿದ್ದಾರೆ ಯಾರ್ಯಾರು ವಿದ್ಯಾ ಉದ್ಯೋಗದಲ್ಲಿ ಮುಂದಿದ್ದಾರೆ ಯಾರು ಡ್ರಾಪ್ ಔಟ್ ಆಗಿದ್ದಾರೆ ಯಾರು ಪಿ ಯು ಶಲ್ಲಿ ಹೆಚ್ಚಿಗೆ ಮುಂದಕ್ಕೆ ಹೋಗಿದ್ದಾರೆ ಎಸ್ ಎಲ್ ಸಿಂದು ಯಾರು ಹೊರಗೊಡ್ತಾರೆ ಬಿ ಎ ಓದಿಲ್ಲ ಅಥವಾ ಭೂಮಿ ಅಷ್ಟು ಸಿಕ್ಕಿದೆ ನೈಂಟಿ ಫೈವ್ ಪರ್ಸೆಂಟ್ ಭೂಮಿ ಯಾರಿಗೆ ಸಿಕ್ಕಿಲ್ಲ ಉದ್ಯ ಉದ್ಯೋಗದಲ್ಲಿ ರಾಜಕೀಯ ಪ್ರಾತಿನಿಧ್ಯಗಳನ್ನು ಕೇಳಿದ್ರು ಕೂಡ ಭಾಳ ಸ್ಪಷ್ಟವಾಗಿ ಯಾರ್ಯಾರು ಎಷ್ಟೆಷ್ಟು ಅಂತ ಕೇಳಿದ ಅದು ಒಂದು ಇಪ್ಪತ್ತು ವರ್ಷದ ಮಾಹಿತಿ ಆಗಿರೋದು ಅದನ್ನು ನಾವು ಸೂಕ್ಷ್ಮವಾಗಿ ನೋಡ್ಬೋದೇನು ಬಹಳ ಅತ್ಯಂತ ಯಾರ ಮನೆಯಲ್ಲಿ ಬಾವಿದೆ ಕೊಳವೆ ಬಾವಿದೆ ಟಾಯ್ಲೆಟ್ಸ್ ಇದೆ ಬಾತ್ರೂಮ್ ಇದೆನಾ ಅಂಥ ಒಂದು ವಿವರವಾಗಿರ್ತಕ್ಕಂಥ ಸಭಕ್ರಮ ಆಗಿತ್ತಿದೆ ಅದಕ್ಕೋಸ್ಕರ ಈ ಥರದ ಮಾಹಿತಿಗಳನ್ನೆಲ್ಲ ಶೇಖರಣೆ ಮಾಡಿ ಸರ್ಕಾರಕ್ಕೆ ಹೀಗಿರ್ತಕ್ಕಂಥ ಎಲ್ಲ ಮಾಹಿತಿಗಳು ಲಭ್ಯವಾಗ್ತಕ್ಕಂಥದ್ದು ಏನು ದೊಡ್ಡ ಸಮಸ್ಯೆನೇ ಒಂದು ವಾರದಲ್ಲಿ ಮಾಹಿತಿ ತೆಗೆದುಕೊಂಡು ಬಂದು ಹೇಳೋದಕ್ಕೆ ಸಮಸ್ಯೆ ಏರ್ಪಟ್ಟು ನೈತಿಕ ಬದ್ಧತೆ ಬೇಕಾಗಿದೆ ಅದು ಯಾವುದೇ ಸರ್ಕಾರ ಅದಕ್ಕೋಸ್ಕರ ಈಗಾಗಲೇ ಹಲವಾರು ಜನ ಮಾತಾಡೋದಿದೆ ಭಾಳಷ್ಟು ಜನ ಇದ್ರ ಬಗ್ಗೆ ಚರ್ಚೆ ಮಾಡೋದಿದೆ ಕೇವಲ ಸಭೆಗೆ ಬಂದು ಭಾಗವಹಿಸೋದು ಒಂದು ಕಡೆ ಆದರೆ ಇವತ್ತು ನೋಡಿರಿ ನೀವು ಫೇಸ್ಬುಕ್ಕಲ್ಲಿ ಕರೆಕ್ಟ್ ಮಾಹಿತಿ ನೋಡಿ ಬಂದಿದ್ರಿ ಅಂದರೆ ಈ ವಿಷಯದ ಬಗ್ಗೆ ನೀವು ಎಷ್ಟು ಸೀರಿಯಸ್ ಆಗಿದ್ದೀರಿ ನಾನ್ ಪೊಲಿಟಿಕಲ್ ಪಾರ್ಟೀಸ್ ಇದಾರೆ ಇವತ್ತಿಲ್ಲಿ ಯಾರಿಗಾದರೂ ಫೋನ್ ಮಾಡಿ ಹೇಳಿದ್ವಾ ಒಂದು ಇಪ್ಪತ್ತು ಜನಕ್ಕೆ ಫೋನ್ ಮಾಡಿ ಹೇಳಿದ್ವಿ ನಾವು ಅಷ್ಟೇ ಮತ್ತೆ ಈ ನೂರಿನ್ನೂರು ಜನ ಹಾಲು ಇಡಿಸಲಾರ್ದಂಗೆ ಸ್ವಂತ ಖರ್ಚಲ್ಲಿ ಎಲ್ಲ ಜಿಲ್ಲೆಗಳಿಂದ ಬರ್ತಾರೆ ಅಂದ್ರೆ ಈ ಇಶುಗಿರ್ತಕ್ಕಂಥ ಗಂಭೀರತೆ ಈ ಇಶೂನ ಜನರು ಸ್ವೀಕರಿಸತಕ್ಕಂಥ ರೀತಿ ಇವತ್ತು ಸುಪ್ರೀಂ ಕೋರ್ಟ್ನ ಕಾಂಗ್ರೆಸ್ನ ಬೀಜ ಕಣ್ತರಿಸಲಿಕ್ಕೆ ಆಯಿತು ಅದಕ್ಕೋಸ್ಕರ ಈಗ ನಾವು ರಿಕ್ವೆಸ್ಟ್ ಮಾಡೋದಿಷ್ಟೇ ಮತ್ತೊಂದು ಸಾರಿ ಸಮುದಾಯವನ್ನು ಕೆಲಸ ಮುಗಿಸ ಬಿಡಿಸಿ ನಮ್ಮ ತಂದೆ ತಾಯಿ ಅನಕ್ಷರಸ್ಥರು ಅವ್ರಿಗೆ ಸಂಬಂಧನೇ ಇಲ್ಲ ನಮಗೆ ಸಂಬಂಧ ನಮ್ಮ ತಲೆಮಾರಿಗೆ ರಿಸರ್ವೇಷನ್ ಬೇಕಾದ್ರೂ ಓದಿದ್ವಲ್ವಾ ಹಂಗಾಗಿ ಮತ್ತೊಂದು ಸಾರಿ ಅನಕ್ಷರಸ್ಥ ಅಮಾಯಕ ಮುಗ್ಧ ಜನರೇನೋ ಬೀದಿಗೆ ತರಲಾರ್ದಾರೆ ಲಕ್ಷಾಂತರ ಜನ ಕೂಲಿ ಬಿಟ್ಟು ಬಂದಿದ್ದಾರೆ ರೀ ಯಾವ ಪೊಲಿಟಿಕಲ್ ಪಾರ್ಟಿ ಅವ್ರಿಗೆ ಕ ಚಾರ್ಜ್ ಕೊಟ್ಟಾಗಲಿ ಅಥವಾ ಬಸ್ ಫೇರ್ ಕೊಟ್ಟು ಕರೆಸಿಲ್ಲ ಸ್ವಯಂ ಪ್ರೇರಣೆಯಿಂದ ಬಂದದ್ದು ಇದು ಇತಿಹಾಸದ ದಲಿತಳವಳಿಯಲ್ಲಿ ಈಗಲೂ ಕೂಡ ಇಲ್ಲಿ ಬಂದಿದ್ರಲ್ಲ ಯಾರೋ ಸ್ಪಾನ್ಸರ್ ಮಾಡಿದ್ರಾ ಹಂಗಾಗಿ ಮತ್ತೊಂದು ಸಾರಿ ಸಮುದಾಯವನ್ನು ಬೀದಿಗೆ ತರೋದಕ್ಕಿಂತ ಮುಂಚೆ ಸ್ವಯಂಘೋಷಿತ ರಾಜ್ಯಾಧ್ಯಕ್ಷರಿದ್ದೀವ್ರು ನಾವೆಲ್ಲರೂ ಇನ್ಕ್ಲೂಡಿಂಗ್ ಮೀ ಸಾವಿರ ಜನ ಇದ್ದೀವಿ ಸಾವಿರ ಜನ ಒಂದು ಕಡೆ ಬಂದ್ಬಿಡೋಣಪ್ಪ ಇದ್ರೆಲ್ಲ ಕೆನಪಾದ್ರ ತಿಂದಿರ್ತಕ್ಕಂಥ ನಮ್ಮ ಅಣ್ಣ ತಮ್ಮಂದಿದ್ದಾರೆ ಶಾಸಕರು ಮಾಜಿ ಸಂಸದರು ಅವರೆಲ್ಲರೂ ಒಂದು ಕಡೆ ಬಂದ್ಬಿಡ್ಲಪ್ಪ ಪಕ್ಷಾತೀತವಾಗಿ ಇವರೆಷ್ಟು ಜನ ಸಿಎಂ ಅನ್ನ ಮುಂದೆ ಕುಂತ್ರೆ ಸಿ ಎಮ್ ಅವ್ರು ನಾವಿದ್ದಲ್ಲಿಗೆ ಬರ್ತಾರೆ ಒಳ ಮೀಸಲಾತಿ ಒಂದೇ ದಿನದಲ್ಲಿ ಆಗ್ತದೆ ಇದೊಷ್ಟೇ ಆಗಬೇಕಾಗಿತ್ತು ಮತ್ತೇನು ಚರ್ಚೆಗಳೇ ಬೇಡ ನೀವು ಇನ್ನೂ ಅಭಿಪ್ರಾಯಗಳು ಚರ್ಚೆ ಮಾಡೋಣ ಆದರೆ ಒಳ ಮೀಸಲಾತಿ ಅಗ್ರಸ್ಥಾನದಲ್ಲಿ ನಾವಿರ್ತೀವಿ ಯಾಕಂದರೆ ಇನ್ನೂ ಐವತ್ತು ವರ್ಷ ಮಾತಾಡ್ಬೋದು ಎಪ್ಪತ್ತೈದು ವರ್ಷ ಅಂದರೆ ಐದು ತಲೆಮಾರುಗಳು ನಷ್ಟ ಆಗಿದೆ ಇಪ್ಪತ್ತು ವರ್ಷಕ್ಕೊಂದು ತಲೆಮಾರು ಇಟ್ಬಿಡ್ರಿ ಇಲ್ಲಿಗೆ ಮೂರೇ ತಲೆಮಾರಿಗೆ ಡಿವೈಡೆಡ್ ಬೈ ಸೆವೆಂಟಿ ಫೈವ್ ಮಾಡಿರಿ ಮತ್ತು ಮೂರು ತಲೆಮಾರುಗಳಿಗೆ ಸತ್ತ ನಂತರ ಒಂದು ತಲೆಮಾರು ರಿಸರ್ವೇಷನ್ ಒಂದು ಹತ್ತು ವರ್ಷ ಪಡ್ಕೊಂಡ ನಂತರ ನಾವು ಒಂದು ಸಾವಿರಾರು ಕೋಟಿ ಗಳಿಸಿ ಎಲ್ಲ ಭೂಮಿ ನಮ್ಗೆ ಕೊಟ್ಟ ನಂತರ ಎಲ್ಲ ಖಾಸಗಿ ಕ್ಷೇತ್ರದಲ್ಲಿ ಮೀಸಲಾತಿ ಸಿಕ್ಕ ನಂತರ ನಾವು ಐ ಎಸ್ಸು ನಮ್ಮ ಮಕ್ಕಳೆಲ್ಲ ಐ ಪಿ ಎಸ್ ಆದ ನಂತರ ಕೆನಪದ ತಂದು ಮೀಸಲಾತಿನೇ ಬೇಡ ಅಂತ ಹೇಳೋಣ ಅರೆ ಎಪ್ಪತ್ತೈದು ವರ್ಷ ಮೀಸಲಾತೆ ಕೊಟ್ಟಿಲ್ಲ ನಿಮ್ಮ ಮುಖಕ್ಕೆ ಭೂಮಿನೇ ಕೊಟ್ಟಿಲ್ಲ ಕರಿ ಸ್ಕಾಲರ್ಶಿಪ್ ಕೊಡೋ ಯೋಗ್ಯತೆ ನಿಮಗಿಲ್ಲ ಕೆನಪದ ಬಗ್ಗೆ ಮಾತಾಡ್ತಾರೆ ನೀವು ಈ ಥರದ ಸಮಸ್ಯೆಗಳನ್ನು ಸೂಕ್ಷ್ಮವಾಗಿ ನಮ್ಮ ಸರ್ಕಾರಗಳಿಗೆ ಪಕ್ಷಾತೀತವಾಗಿ ನಾವು ಹೇಳ್ತಕ್ಕಂಥ ಅಗತ್ಯ ಇದೆ ಅದಕ್ಕೋಸ್ಕರ ಈ ಸಭೆಯನ್ನು ಗುಮಾನಿಯಿಂದ ನೋಡಿರ್ತಕ್ಕಂಥ ಎಲ್ಲರಿಗೆ ಮತ್ತೊಂದು ಕೈ ಕೈಮುಗು ಸರ್ ಮತ್ತೊಂದು ಸರ್ ಕೇಳ್ತೀನಿ ನೀವು ಈ ಸಭೆಗಳ ಬಗ್ಗೆ ಗುಮಾನಿ ಕೊಡಬೇಡ್ರಿ ನಿಮ್ಮಲ್ಲಿರ್ತಕ್ಕಂಥ ಆಂತರಿಕ ಆತಂಕಗಳು ಬಿಟ್ಟು ಈ ಸ ಚಳವಳಿ ಬಳಿ ಇದು ಸುದೀರ್ಘವಾಗಿರ್ತಕ್ಕಂಥ ಚಳವಳಿ ಇದು ಯಾವುದೇ ಪಕ್ಷಕ್ಕೆ ಒತ್ತು ಬಿಡ್ತಕ್ಕಂಥ ಚಳವಳಿ ಅಲ್ಲ ನಿಮಗೆ ಪೂರ್ವಗ್ರಹಗಳಿದೆ ಇದು ಹಿಂಗೆ ಅದೇ ಹಿಂಗೆ ಅದೆಲ್ಲ ಬಿಟ್ಬಿಡ್ರಿ ಯಾಕಂದ್ರೆ ನಮಗೆ ನಂಬಿರ್ತಕ್ಕಂಥ ಅಸಂಖ್ಯಾತ ಜನರು ಇವತ್ತು ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದಾರೆ ನೀವು ಹಿಂಗೆ ಅಣ್ಣ ನೀವು ನೀವು ಹಿಂಗಿರ್ದೇ ಹೋದ್ರೆ ನಮ್ಗೆ ಕಷ್ಟ ಆಗ್ತದೆ ನೀವು ಇದನ್ನೇ ಮಾಡಬೇಕು ಅಂತ ಫೇಸ್ಬುಕ್ಕಲ್ಲಿ ನಮಗೆ ಈಗಲ್ಲ ತಾಕೀತು ಮಾಡಿದ್ದಾರೆ ಅವ್ರು ಇಲ್ಲಿಗೆ ಬರಬೇಕಂತಲ್ಲ ಅದನ್ನ ನಾವು ಗಂಭೀರವಾಗಿ ಪರಿಗಣಿಸಿದೀವಿ ಅದಕ್ಕೆ ನೀವು ಯಾರು ಆತಂಕಪಡಬಾಡ್ರಿ ಖಂಡಿತ ಜನ ಚಳವಳಿ ಮೂಲಕ ಅದು ಯಾವುದೇ ಸರ್ಕಾರ ಅದು ಯಾವುದೇ ಸಿ ಎಮ್ ಇದು ಖಂಡಿತ ಅವ್ರನ್ನ ನಾವಿದ್ದಲ್ಲಿ ಕರೆಸಿ ಒಳ ಮೀಸಲಾತಿ ಜಾರ ಬಳಿಗೆ ಟೈಮ್ ಗಡುವನ್ನು ಈಗಲೇ ಫಿಕ್ಸ್ ಮಾಡ್ತೀವಿ ಅನ್ನೋ ಒಂದು ಷರತ್ತನ್ನು ಪೂರ್ವಗ್ರಹ ಈ ಪೂರ್ವಭಾವಿ ಸಭೆಯಲ್ಲಿ ನಿಮಗೆ ಹೇಳಕ್ಕೆ ಕರೆದಿರೋದು ಅದಕ್ಕೋಸ್ಕರ ನೀವು ಯಾರು ಆತಂಕ ಪಡಬೇಕಾಗಿಲ್ಲ ಗಂಟೆ ಗಟ್ಟಲೆ ಭಾಷಣ ಮಾಡಬೇಕಾಗಿಲ್ಲ ಮತ್ತೆ ನಾನು ಕೇಳ್ತಾ ಇದ್ದೀನಿ ನಮ್ಮಲ್ಲಿರ್ತಕ್ಕಂಥ ಉಪ ಸಮುದಾಯಗಳು ದಯವಿಟ್ಟು ಮೂವತ್ತು ವರ್ಷ ನಮ್ಮಲ್ಲಿರ್ತಕ್ಕಂಥ ಉಪ ಸಮುದಾಯಗಳು ಮೂವತ್ತು ವರ್ಷ ನಮ್ಮ ಸಿ ಮಾಡಿದಿರಲ್ಲ ನಮ್ಮ ಚಳವಳಿಲ್ಲಿ ಭಾಗವಹಿಸಲಾರ್ದು ದೂರ ದೂರ ಇದ್ದಿರಲ್ಲ ಈಗಲಾದರೂ ಸ್ವಲ್ಪ ಹೃದಯ ಬಿಚ್ಚಿ ನಮ್ಮ ಚಳುವಳಿ ಜೊತೆ ಬರ್ರಿ ನಾನು ಮತ್ತೆ ಹೇಳ್ತೀನಿ ಅಣ ಇದುವರೆಗೆ ಈ ಚಳವಳಿಯನ್ನು ದೂರದಿದ್ದರಿಂದ ಸ್ವಲ್ಪ ಪೂರ್ವಗ್ರಹ ದೃಷ್ಟಿಯಿಂದ ನೋಡಿರ್ತಕ್ಕಂಥ ನಾಯಕರು ಹೊಸ ಸರ್ ದಯವಿಟ್ಟು ಈ ಚಳವಳನ್ನು ಅಪ್ಪಿಕೊಳ್ಳ್ರಿ ಫಸ್ಟು ದಲಿತ ಸಂಘಟನೆ ಯಾರು ಪ್ರಮುಖ ಇದ್ದರು ರಾಜ್ಯ ಅಧ್ಯಕ್ಷರು ನಾವು ಯಾರ್ಯಾರು ಸೋಕಾಳ್ ಒಂದು ಕಡೆ ಬಂದು ಕೂತ್ಬಾರಣಪ್ಪ ಫಸ್ಟು ಒಲೆಮಾರಿಗರೊಂದಾಗೋಣ ಓಚಿ ಸಮಗ್ರ ನಮ್ಮ ಜೊತೆ ಇದ್ದಾರೆ ಅವರು ಅಲೆಮಾರಿಗಳು ಅವರೆಲ್ಲ ನಮ್ಮ ಜೊತೆ ಇದಾರೆ ನಮ್ಗೆ ಕಾಯ್ತಾ ಇದ್ದೀನಿ ದೊಡ್ಡಣ್ಣರಪ್ಪ ಮತ್ತೆ ಮೋಸ ಮಾಡಬಾರೋ ನಿಮ್ಮ ನಂಬ್ಕೊಂಡಿವಿ ಬಿ ಕೃಷ್ಣಪ್ಪ ಅಂಶ ನೀವು ಅಂಬೇಡ್ಕರ್ ವಂಶ ನೀವು ನೀವು ಪ್ರಾಮಾಣಿಕರ ನಿಮ್ಮೆಲ್ಲ ಭರವಸೆ ಐತೆ ಅಂತ ಅವ್ರು ನಮ್ಮ ಆಸೆ ಕಾಯ್ತಾ ಇದ್ದಾರೆ ಅದಕ್ಕೋಸ್ಕರ ಇನ್ನೂ ಭಾಳಷ್ಟು ವಿಷಯಕ್ಕೆ ಇಲ್ಲ ಮಾಧುಸ್ವಾಮಿ ರಿಪೋರ್ಟಲ್ಲಿ ಯಾವ ಥರ ಜನಸಂಖ್ಯೆ ಬೈಫರ್ಕೇಶನ್ ಆಗ್ತದ ಯಾವ ಥರ ಎ ಡಿಗಳು ನೋಡ್ತಾರೆ ಈಗಲೂ ಏಕೆ ಏಡಿ ಸಮಸ್ಯೆ ಎಷ್ಟು ದಿನದಲ್ಲಿ ಬಗೆರ್ಸ್ಬೋದು ಅವೆಲ್ಲ ಸಾಕಷ್ಟು ಸಮಸ್ಯೆಗಳಿವೆ ಆ ಹೆಸರಲ್ಲಿ ಅಥವಾ ಕೆನಪದ ಹೆಸರಲ್ಲಿ ಮತ್ತು ಒಳ ಒಂದು ವರ್ಷ ದೂರತಕ್ಕಂಥ ಅಥವಾ ಒಂದಿಗಳು ತಿಂಗಳು ಮುರ್ತಕ್ಕಂಥ ಮುಂದೂಡ್ತಕ್ಕಂಥ ಅಪಾಯಕ್ಕೆ ನಾವು ಹೋಗೋದೇ ಬೇಡ ಉಕ್ಕಾರಕ್ಕ ಮನೆ ಬಿಡೋಣ ಮತ್ತೊಂದು ತಿಂಗಳ ಈಗಾಗಲೇ ಹಲವಾರು ವರ್ಷಗಳು ಮನೆ ಬಿಟ್ಟಿರ್ತಕ್ಕಂಥ ಪರಂಪರೆ ನಮ್ಮದು ದಯವಿಟ್ಟು ಒಂದು ತಿಂಗಳಲ್ಲಿ ರಾಜ್ಯ ಸರ್ಕಾರವನ್ನು ಮನವೊಲಿಸಿ ಅದಕ್ಕೆ ಏನು ತಂತ್ರಗಾರಿಕೆ ಮಾಡಬೇಕು ಎಲ್ಲ ತಂತ್ರಗಾರಿಕೆಗಳು ನಮ್ಗೆ ಗೊತ್ತಿದೆ ಇದು ಹೊಸದಲ್ಲ ಅದಕ್ಕೋಸ್ಕರ ಎಲ್ಲರೂ ದೂರದಿಂದ ಆತಂಕದಿಂದ ನೋಡಿರ್ತಕ್ಕಂಥ ನಮ್ಮ ಬಂಧುಗಳಿಗೆ ಮತ್ತೊಂದು ಸಾರಿ ಕೈ ಮುಗಿದು ಕೇಳ್ತೀನಿ ದಯವಿಟ್ಟು ಈ ಹೋರಾಟನ ಅಪ್ಪಿಕೊಂಡು ಪಕ್ಷಾತೀತವಾಗಿ ಎಲ್ಲ ಜಂಡಗಳ ಮನೆಯಲ್ಲಿಟ್ಟು ಮೀಸಲಾತಿ ಜಂಡ ಹೊತ್ಕೊಳ್ಳೋಣಪ್ಪ ಒಳ ಮೀಸಲಾತಿ ಜಂಡ ನಮಗೆ ಒಳ ಮೀಸಲಾತಿ ಅಜಂಡ ಜಂಡ ನೀಲಿ ಜಂಡ ಹಿಡ್ಕೊಣ್ಣ ಯಾವ ಜಂಡ ಒಂದೊಂದು ಜಂಡ ಹಿಡ್ಕೊಳ್ಳೋಣ ಎಲ್ಲ ಜಂಡಗಳು ಒಂದು ಕಡೆ ಆಗಲಿ ಅದಕ್ಕೋಸ್ಕರ ದಯವಿಟ್ಟು ಈಗ ಆಗಿರ್ತಕ್ಕಂಥ ಮೂವತ್ತು ವರ್ಷಗಳ ಸಣ್ಣ ಮಾತಲ್ಲ ಇದು ಸಾಕಷ್ಟು ಜನ ಸತ್ತಿದಾರೆ ರೀ ಇಲ್ಲಿ ಕೂತಿದಲ್ಲಿ ರುದ್ರಮುನಿ ನಮ್ಮ ರಕ್ತಮುನಿ ಇಲ್ಲಿ ಕೂತಿದ ಮುದುಕ ಬೆಳಗಾವಿ ಎರಡು ಸಾವಿರದ ಹನ್ನೆರಡರಲ್ಲಿ ಸದಾನಂದ ಗೌಡ ಕೊಟ್ಟಿರ್ತಕ್ಕಂಥ ರಿಪೋರ್ಟನ್ನ ಇವರು ಯಾರು ಜಗದೀಶ್ ಶೆಟ್ಟರ್ ಜಾರಿ ಮಾಡಬೇಕಂತ ಯುದ್ಧ ಮಾಡಿದಾಗ ಇಪ್ಪತ್ತೈದು ಸಾವಿರ ಜನ ಸೇರಿದಾಗ ಸಿಕ್ಕಬಡ ಲಾಟಿ ಚಾರ್ಜ್ ಮಾಡಿ ಬಂದಕ್ಕಿಂತ ತುಳಿದು ತುಳಿದು ರಕ್ತ ಗಾಯ ಮಾಡಿದ್ರೆ ಇನ್ನೂ ಗಾಯಗಳಿದಾವೆ ಅವರಿಗೆ ಸತ್ವ ಏನಂತ ಬಿಟ್ಟು ನೀರಾಕೋರು ಇರಲಿಲ್ಲ ಈ ಥರ ಲಕ್ಷಾಂತರ ಜನ ಇದ್ದಾರೆ ಸಾವಿರಾರು ಜನ ಇದ್ದಾರೆ ಸಾವಿರಾರು ಜನರ ಕೇಸ್ಗಳಿದೆ ಇತ್ತೀಚೆಗೆ ನಮ್ಮ ಬಿ ಜೆ ಪಿ ಸರ್ಕಾರ ಕಳೆದ ವರ್ಷ ನಾವು ಏನು ಹೋರಾಟ ಮಾಡಿದ್ವಿ ನಮ್ಮ ಮೇಲೆ ಕೂಡ ಮೂರು ಪ್ರಕರಣಗಳು ದಾಖಲಿಸಿದ್ದಾರೆ ಈಗಲೂ ನಾವು ಆರೋಪಿಗಳೇ ಒಳ ಮೀಸಲಾತಿ ಹೋರಾಟಗಾರರೆಲ್ಲ ಆರೋಪಿಗಳೇ ಹಂಗೆ ನಮಗೆ ಇದೇ ಫರಕ್ ಬೇಡ ಅದಕ್ಕೆ ಮತ್ತೆ ಮತ್ತೊಂದು ಸಲ ನಾನು ಹೇಳ್ತಾ ಇದ್ದೀನಿ ದಯವಿಟ್ಟು ಈಗಲಾದ ದಲಿತ ಸಂಘಟನೆ ಪ್ರಮುಖರು ನೀವು ಮನಸ್ಸು ಬಿಚ್ಚಿ ಬರ್ರಪ್ಪ ಒಂದು ಯಾವುದೋ ಸಭೆಗೆ ಹೋಗಿದ್ದೆ ಅಲ್ಲಿ ಮಾದಿಗರು ಚಲವಾದಿಗಳು ಎಲ್ಲ ಸೇರಿದ್ದು ನೀವು ಮಾದಿಗರು ಕರೆದೇಲಿ ಯಾಕೆ ಬಂದ್ರಿ ಅಂತಂತರು ನೋಡ್ರಿ ಹೆಂಗಿದ ಕಥೆ ನಾನು ಹೇಳಿದೆ ಸ್ವಾಮಿ ಒಳ ಮೀಸಲಾತಿ ಬರೋದರಿಂದ ಕನಿಷ್ಠ ಆಕ್ಸಿಜನ್ ಇದಾರಪ್ಪ ವೆಂಟಿಲೇಟ್ರ್ ಮಾಡ್ಕೊಂಡ್ರಲ್ಲ ಮಾದಿಗರು ಈ ಡೋಹಾರರು ಡಕ್ಕಲಿಗರು ಮಚಗಿಗಾರರು ವೆಂಟಿಲೇಟರ್ ಇಟ್ಕೊಂಡು ಪೂರ್ತಿ ಸಾವ್ಯಸ್ಥಿತ ಬಿಕ್ತಾ ಇದ್ದಾರಾ ಕನಿಷ್ಠ ನೀವು ಒಳ ಮೀಸಲಾತಿ ಸಪೋರ್ಟ್ ಮಾಡಿ ಅಂಬೇಡ್ಕರ್ ವಾದಿಗಳಲ್ಲಿ ಅಂಬೇಡ್ಕರ್ ಹರಿದ ಹಚ್ಚಿಕೊಂಡು ತಲೆ ತುಂಬ ಮೈ ತುಂಬ ನರನಾಡಿಗಳು ತುಂಬಿಸ್ಕೊಂಡಿರಲ್ಲಪ್ಪ ಕನಿಷ್ಠ ನೀವು ಒಳ ಮೀಸಲಾತಿ ಸುಮ್ಮನೆ ನಮ್ಮ ಸಪೋರ್ಟ್ ಇದೆ ನಾವು ನಿಮ್ಮ ಜೊತೆಗಿದೀವಿ ಅಂತ ಕೈ ಜೋಡಿಸ್ರಿ ಆ ವೆಂಟಿಲೇಟರಲ್ಲಿ ಇರ್ತಕ್ಕಂಥ ಮಾದಿಗರು ಮುಚ್ಚಗಾರು ಸುಮಗಾರರು ಡಕರಿಗರು ಜನರಲ್ ವಾರ್ಡಿಗೆ ಬರ್ತಾರೆ ಆ ಜನರಲ್ ವಾರ್ಡ್ಗೆ ಬರೋಕ್ಕಷ್ಟೇ ಮೀಸಲಾತಿ ಉಪಯೋಗ ಆಗ್ತದಪ್ಪ ಏನು ನಿಮ್ಮ ಕೋಟಿಗಳು ಅಂತಸ್ತುಗಳು ಮಾಡಿ ನಮ್ಮ ಮಕ್ಕಳನ್ನ ಐ ಎಸ್ಗಳಾಗಿ ಸಾವಿರಾರು ಎಕರೆ ಭೂ ಆಗಂಗಿಲ್ಲ ಅಲ್ಪ ರಿಲೀಫ್ ರಿಲೀಫದಷ್ಟೇ ಅದಕ್ಕೋಸ್ಕರ ದಯವಿಟ್ಟು ನೀವು ಅಂಬೇಡ್ಕರ್ ನಿಮ್ಮ ಮನುವಾದವನ್ನು ಬರೀ ಮನುವಾದದ ಬ್ರಾಹ್ಮಣರಿಂದ ನೋಡಬೇಕಾಗಿಲ್ಲ ಮನುವಾದ ನಮ್ಮಲ್ಲೂ ಇದೆ ಹಂಗಾಗಿ ಮನುವಾದನ ಬಿಟ್ಟು ಬಂದುಬಿಡ್ರಪ್ಪ ಸಾಕು ಒಂದು ತಿಂಗಳು ಅಂತ ಹೇಳಿದ್ವಿ ನಾವು ಹಂಗಾಗಿ ಈಗಲೂ ಮತ್ತೆ ಹೇಳ್ತಾ ಇದೀವಿ ಈಗ ನಮ್ಮನ್ನು ಕ್ಷಮಿಸಲಾರ್ದಕ್ಕಂಥ ಕಾಲ ಇದೆ ಒಂದು ವೇಳೆ ಈಗಲೂ ಕೂಡ ಸುಪ್ರೀಂ ಕೋರ್ಟ್ ಬಂದ ನಂತರ ನಾವೆಲ್ಲ ಏನು ಮಾತಾಡ್ತಿದ್ವಿ ಪಾರ್ಲಿಮೆಂಟಲ್ಲಿ ಆಗಬೇಕು ಅದು ಆಗಂಗಿಲ್ಲ ಬೇರೆ ರಾಜ್ಯಗಳು ಒಪ್ಪಂಗಿಲ್ಲ ಅಂತ ಹೇಳಿದೀವಿ ಈಗ ಈ ಜಡ್ಜ್ಮೆಂಟ್ ಭಾಳ ಸ್ಪಷ್ಟವಾಗಿ ಹೇಳ್ತಾರೆ ಅರುಣ ಮಿಸ್ ಆದ ನಂತರ ಅರುಣ್ ಮಿಶ್ರ ಜಡ್ಮೆಂಟ್ ಬರೋದಕ್ಕಿಂತ ಮುಂಚೆ ನಾವು ನಾಲ್ಕೈದು ಜನ ಕೋರ್ಟಿಗೆ ಹೋದಾಗ ನಮ್ಮನ್ನು ಎನ್ ಜಿ ಒ ಏಜೆಂಟ್ಗಳು ಫಾರಿನಿಂದ ದುಡ್ಡು ತೊಗೊಳಕ್ಕೆ ಇವರು ಕುತಂತ್ರ ಮಾಡಿದಾರ ಪಠ್ಯತ್ತಕ್ಕೋಸ್ಕರ ಇವರು ಕೋರ್ಟ್ಗೆ ಹೋಗಿದ್ದಾರೆ ಅಂತ ಹೇಳಿದಾರ ಅಣ್ಣ ಇದ್ದಾರೆ ಇಲ್ಲಿ ಸಾಕ್ಷಿ ಅಲ್ವ ಸಕ್ಸಸ್ ಆಗಿದ್ವಲ್ಲ ನಿಮ್ಗೆ ಇವತ್ತು ಬರ್ತಕ್ಕಂಥ ಜಡ್ಜ್ಮೆಂಟ್ ಏನಿದೆ ಅಲ್ಲ ಈ ಅವರ ಜಡ್ಮೆಂಟ್ಗೆ ಬುನಾದಿನಿ ಅರುಣ್ ಮಿಶ್ರ ಜಡ್ಮೆಂಟು ಮುನ್ನೂರದ ನಲವತ್ತೊಂದು ಬಗ್ಗೆ ಮಾತಾಡ್ಬಾಡ್ರಪ್ಪ ಮುನ್ನೂರದ ನಲವತ್ತೊಂದು ಯಾವನಾರು ತೆಗಿಬೇಕಾ ಬಿಡಬೇಕಾ ಅಥವಾ ಮೀಸಲಾತಿನ ಹೆಚ್ಚಿಸ್ಬೇಕನ್ನೋ ಚರ್ಚೆ ಐತೋ ತಮ್ಮ ದಯವಿಟ್ಟು ನಿಮ್ಮ ರಾಜ್ಯ ಸರ್ಕಾರಗಳು ನಿಮ್ಮ ಸಂಖ್ಯೆಯನ್ನು ನಿಮ್ಮ ಸತ್ಯಾಂಶಗಳನ್ನು ದತ್ತಾಂಶಗಳನ್ನು ನಿಖರವಾಗಿರ್ತಕ್ಕಂಥ ವಾಸಾಂಶಗಳ ಗುರಿ ಅವರು ಜನಸಂಖ್ಯೆ ಎಷ್ಟು ಐತೆ ಅಂತ ಹೇಳಕ್ಕೆ ನೀವು ಮತ್ತೆ ಪರಮಾಧಿಕಾರ ಕೊಟ್ಟಾರ ಈ ಪರಮಾಧಿಕಾರ ಕೊಡಕ್ಕೆ ಜನ ಚಳವಳಿನೇ ಸಂವಿಧಾನವನ್ನು ಕರೆಕ್ಟ್ ಕರೆಕ್ಟಾಗಿ ವ್ಯಾಖ್ಯಾನ ಮಾಡ್ತಕ್ಕಂಥ ಸಮಯೋಚಿತವಾಗಿರ್ತಕ್ಕಂಥ ತಿಳುವಳಿಕೆನೇ ಅನ್ನೋದನ್ನು ಭಾಳ ಸ್ಪಷ್ಟವಾಗಿ ಹೇಳ್ಬೇಕು ಹೋರಾಟಗಾರರು ಯಾವುದೋ ಬಿ ಜೆ ಪಿ ಮಾಡಿಸಿದ್ರು ಕಾಂಗ್ರೆಸ್ ಮಾಡಿಸಿದ್ದಲ್ಲ ಅವ್ರಿಗೆ ಗೊತ್ತಾಯ್ತು ಓಟ್ ಎಲ್ಲಿದಾವ ಈ ಓಟ್ ಪಡ್ಕೊಳ್ಳೋಕೆ ನಾವೇನು ತಂತ್ರಗಾರಿಕೆ ಮಾಡ್ಬೇಕು ಅನ್ನೋದಕ್ಕೋಸ್ಕರ ಎಲ್ಲ ಪಕ್ಷಗಳು ನಮ್ಮನ್ನು ಹದ್ದುಗಳ ಥರ ಮುಕ್ಕಿದ್ದಾರೆ ಅದೇ ಥರ ಕೋರ್ಟನ್ನು ನಾವು ಕರೆಕ್ಟಾಗಿ ಬಳಸ್ಕೊಳ್ತಕ್ಕಂಥ ತಂತ್ರಗಾರಿಕೆಯಲ್ಲಿ ನಾವು ಸಕ್ಸಸ್ ಆಗಿದ್ದೀವಿ ಆ ಸಕ್ಸಸ್ ಈ ಜನ ಚಳವಳಿಗೆ ಮತ್ತು ಬುದ್ಧಿವಂತರಿಗೆ ಕಾನೂನಿಗೆ ಅಂಬೇಡ್ಕರಿಗೆ ಸಂವಿಧಾನಕ್ಕೆ ದಕ್ತದೆ ಇದು ಯಾವುದು ಪಾರ್ಟಿಗೆ ದಕ್ಕಂಗಿಲ್ಲ ಅದಕ್ಕೋಸ್ಕರ ಇದು ದಕ್ಕಿದ್ದನ್ನು ಜಾರಿ ಮಾಡಿದ್ರೆ ಮಾತ್ರ ನಾವು ಧನ್ಯರು ಇಲ್ಲಿಗೆ ನಾನು ಮೂವತ್ತು ವರ್ಷ ಹೋರಾಟ ಮಾಡಿದ್ದೆ ನಾವು ಏನು ಮಾಡ್ತೀನಿ ತಗೊಂಡೇನು ಮಾಡ್ತೀವಿ ನಮ್ಮ ಎಲ್ಲ ಇವತ್ತು ಹಣ ನೆಕ್ಸ್ಟ್ ಏನು ಯಾವಾಗ ಜಾರಿ ಆಗ್ತದೆ ಹೇಳ್ರಿ ಕತೆ ಬೇಡ ಅಂತಾರೆ ಅವರು ಇಲ್ಲಿ ಬಂದಿರ್ತಕ್ಕಂಥ ಎಲ್ಲರೂ ಅರ್ಧ ಹೋಗಿದ್ದು ಅದಕ್ಕೆ ಜಾರಿ ಮಾಡೋಕೆ ಏನು ಮಾಡ್ಬೇಕು ಹೇಳಿದ್ರೆ ಅದು ಆಗ್ತದ ಇಲ್ಲ ಅಷ್ಟೇ ಮತ್ತೊಂದು ಮೂವತ್ತು ವರ್ಷಕ್ಕೆ ಆಗಕ್ಕ ಗುಬ್ಬಕ್ಕ ಕಥೆಗಳು ಕೇಳಕ ಕೂಡ ಕ್ರಮ ಸಹನೆ ಇಲ್ಲ ಅನ್ನೋ ಪರಿಸ್ಥಿತಿ ಯಾಕಂದರೆ ಮೂವತ್ತು ವರ್ಷ ಹೋರಾಡದಲ್ಲಿ ಹಲವಾರು ಜನ ವಿದ್ಯಾ ಉದ್ಯೋಗಗಳು ಕಟ್ಟು ಮನೆ ಬಿಟ್ಟು ಬಂದಿದ್ದಾರೆ ನೌಕರಿಗಳು ಬಿಟ್ಟು ಬಂದಿದ್ದಾರೆ ಇಲ್ಲಿ ನೌಕರಿ ಕಳ್ಕೊಂಡಿದ್ದಾರೆ ಕೆಲವರು ಹಂಗಾಗಿ ಒಂದು ಕಡೆ ದಯವಿಟ್ಟು ಮಹತ್ವ ಈ ಮೂವತ್ತು ವರ್ಷಗಳ ಹೋರಾಟಕ್ಕಿಂತ ಈ ಮೂವತ್ತು ದಿನಗಳ ಹೋರಾಟ ಇದೆಯಲ್ಲ ಮೂವತ್ತು ದಿನ ಮನೆ ಬಿಡೋದಿದೆಯಲ್ಲ ಮೂವತ್ತು ದಿನ ನಮ್ಮನ್ನು ನಾವು ಅರ್ಪಿಸ್ಕೊಳ್ಳೋದಿದೆಯಲ್ಲ ಅದು ಬಹುದೊಡ್ಡ ಆಗಿರ್ತಕ್ಕಂಥ ಚರ್ಚೆ ಅದಕ್ಕೋಸ್ಕರ ಮತ್ತೊಂದ್ಸರಿ ಎಲ್ಲ ರಾಜ್ಯ ನಾಯಕರು ದಲಿತ ಸಂಘಟನವರು ಮನೆ ಹೋಗಿ ಕೈ ಮುಗಿದು ಕಾಲು ಮುಗಿದು ಕರ್ಕ ಬಂದು ತೆಕ್ಕೆ ಬಡ ಒಂದು ಕಡೆ ಕಟ್ಟೆ ಆಕ್ರಿ ಬರಂಗಿಲ್ಲ ರೀ ಇವರು ನಮ್ಮನ್ನು ಅನುಮಾನ ದೃಷ್ಟಿ ನೋಡ್ತಾರೆ ನಮ್ಮ ಹಣತಮ್ಮದು ಹಳ್ಳಿಯಲ್ಲಿ ಇರ್ತಕ್ಕಂಥವ್ರು ನೀವು ಒಂದಾಗಂಗಿಲ್ಲಣ್ಣ ನಾವು ಹೇಳಿ ಏ ಸಾಧ್ಯಲ್ಲ ನೀವು ರಾಜ್ಯ ನಾಯಕರು ಒಂದಾಗಂಗಿಲ್ಲ ನೀವು ಪೂರ್ತಿ ಎಲ್ಲ ಅರಿದು ಹೋಗಿರಿ ನಿಮ್ಮನ್ನು ಒಂದು ಸತ್ತು ಸತ್ತೋಗ್ತೀವಿ ನಾವು ನಿಮ್ಗೆ ನಿಮ್ಮ ಕಾಲ ಸಂಘನೇ ಬೇಡ ನಿಮ್ಮ ಕ್ರಿಕೆಟೇಟ್ ಬೇಡ ಅಂತ ಬಟ್ ಇದನ್ನು ಹೆಂಗ್ ಸ್ವೀಕರಿಸ್ತೀವಿ ನೋಡಿರಿ ನೀವು ಮೂವತ್ತು ವರ್ಷ ಚಳವಳಿ ಅಂಬೇಡ್ಕರ್ ಬಗ್ಗೆ ಬಿ ಕೆ ಬಗ್ಗೆ ಅವರಿಗೆ ಹುಟ್ಟಿವಿ ಅವರಿಗೆ ಮಾತಾಡ್ತೀವಿ ಅವ್ರಿಗೆ ಸಿದ್ಧಾಂತಗಳ ಸಿದ್ಧಾಂತಗಳನ್ನ ಮೈಗೂಡಿಸ್ಕೊಳ್ತೀವಿ ಅಂತೀವಲ್ಲ ನಾವು ಬಟ್ ಈಗ ನಾವು ಯಾ ಯಾವ ರೀತಿ ಜನಾಂಗಕ್ಕೆ ನಾವು ಆದರ್ಶ ಆಗ್ತೀವಿ ಮಾರ್ಗದರ್ಶಕರಾಗ್ತೀವಿ ಅನ್ನೋದು ಬಹಳ ದೊಡ್ಡ ವಿಷಯ ಅದಕ್ಕೋಸ್ಕರ ದಯವಿಟ್ಟು ನಾನು ಹೇಳ್ತೀನಿ ಮೂವತ್ತು ದಿನದಲ್ಲಿ ಒಳ ಮೀಸಲಾತಿಯನ್ನು ಕರ್ನಾಟಕ ಸರ್ಕಾರ ಒಕ್ಕೊಳ್ಳ್ದೆ ಹೋಗಿದ್ರೆ ನಾವು ಯಾರು ಕೂಡ ಯಾವ ಪಕ್ಷಗಳು ನಂಬೋದೇ ಬೇಡ ನೆಕ್ಸ್ಟ್ ಜೆ ಡಿ ಪಿ ಟಿ ಪಿ ಮತ್ತೊಂದು ಮತ್ತೊಂದು ಬರ್ತದೆ ಇದಕ್ಕಿಂತ ಒಂದು ಒಂದು ತಿಂಗಳು ಬಿಟ್ಟರೆ ಮುಂದಕ್ಕೆ ಹೋಗಂಗಿಲ್ಲ ರೀ ಅಂಕಿಅಂಶಗಳನ್ನು ಮೂವತ್ತು ದಿನದಲ್ಲೇ ನೀವು ಮೂರು ದಿನದಲ್ಲಿ ತರ್ಬೋದು ಏಕೆ ಏಳೇ ಸಮಸ್ಯೆಗಳಿದೆಯಲ್ಲ ಮಾದಿರೇ ಏಕೆ ಚಲವಾದಿಗಳು ಏಕೆ ಅಂತ ಬರ್ಸಿರೋದು ದೊಡ್ಡ ಸಂಖ್ಯೆ ಅದು ಒಂದು ಅರುವತ್ತು ಸಾವಿರ ಎಪ್ಪತ್ತು ಸಾವಿರ ಜನ ಆ ಥರ ಹೇಳಿದ್ದಾರೆ ಐ ಎ ಎಸ್ ಅಧಿಕಾರಿಗಳು ಕೂಡ ಏಕೆ ಏಳಿದ್ರೆ ಇಲ್ಲಿ ಮನೆ ಕೊಡ್ತಾರೆ ಇಲ್ಲಿ ಮನೆನೇ ಕೊಡೋಂಗಿಲ್ಲ ರೀ ಅದಕ್ಕೋಸ್ಕರ ಏಕೆ ಅಂದ್ರೆ ಏಕೆಂದ್ರೆ ಯಾವುದೇನು ಗೊತ್ತಿಲ್ಲ ಅದನ್ನು ಒಂದು ವಾರದಲ್ಲಿ ಬಗೆರ್ಸೋದು ಒಂದು ಹತ್ತು ಜಿಲ್ಲೆಗಳ ಸಮಸ್ಯೆ ಇದು ಮೈಸೂರು ಕರ್ನಾಟಕದ ಸಮಸ್ಯೆ ಇದು ನಮ್ಮ ಹೈದರಾಬಾದ್ ಕರ್ನಾಟಕ ಉತ್ತರ ಕರ್ನಾಟಕ ಸಮಸ್ಯೆ ಅಲ್ಲ ಅಲ್ಲಿ ಪಕ್ಕ ನಾವು ಮಾದಿಗರಂತಲೇ ಬರ್ಸೀವಿ ನಮಗೇನು ಸಮಸ್ಯೆ ಇಲ್ಲ ಅದು ಅದರಲ್ಲಿ ಬೇರೆ ಬೇರೆ ಥರ ಸಮಸ್ಯೆಗಳಿದೆ ಅದನ್ನು ಬಗೆರ್ಸೋಕ್ಕೆ ಸಣ್ಣ ಪುಟ್ಟ ಶ್ರಮ ಸಾಕಂತ ಅನ್ಸದ ದಯವಿಟ್ಟು ನಾನು ಮತ್ತೆ ಹೇಳ್ತೀನಿ ಎಡಪಂಥೀಯ ಸಂಘಟನೆಗಳು ಬಂದಿದ್ದಾರೆ ಪ್ರಜ್ಞಾವಂತರು ಬಂದಿದ್ದಾರೆ ಎಲ್ಲರೂ ಬಂದಿದ್ದಾರೆ ರೀ ಚಳವಳಿ ಬೇರೆ ಮಾದಿಗರ ಚಳವಳಿ ಎಲ್ಲ ಒಂದು ವೇಳೆ ಒಳ ಮೀಸಲಾತಿ ಕುಂಚಿಟಿಕೆ ಒಕ್ಕಲಿಗರಿಗೆ ಒಕ್ಕಲಿಗರಿಗೆ ಲಾಭ ಆಗ್ತದೆ ರೀ ವೀರಶೈವರಿಗೆ ಮತ್ತೆ ಲಿಂಗಾಯತರಿಗೆ ಲಾಭ ಆಗ್ತದೆ ರೀ ಒಳ ಮೀಸಲಾತಿ ವಾಲ್ಮೀಕಿಗಳಿಗೆ ಬೇಡರಿಗೆ ಗೊಂಡ ಕುರುಬರಿಗೆ ಒಳ ಮೀಸಲಾತಿ ಜಾರಾಗ್ತದೆ ರೀ ಅತ್ಯಂತ ಆಳವಾಗಿರ್ತಕ್ಕಂಥ ವಿಸ್ತಾರವಾಗಿರ್ತಕ್ಕಂಥ ಒಳ ಮೀಸಲಾತಿ ವಿಚಾರವನ್ನು ಇವತ್ತು ಬಿ ಕೆ ಅವರ ಸ್ಫೂರ್ತಿಯಿಂದ ಈ ಹೋರಾಟವನ್ನು ಕೈಗೆತ್ತಿಕೊಂಡಿದ್ವಿ ಅದಕ್ಕೋಸ್ಕರ ಈ ಹೋರಾಟವನ್ನು ತಾರ್ಕಿಕವಾಗಿ ಒಂದೇ ತಿಂಗಳಲ್ಲಿ ಗೊಡವು ಬಿಡೋಣ ಮೂವತ್ತು ತಿಂಗಳು ಮೂವತ್ತು ದಿನ ಮನೆ ಬಿಡಬೇಕು ನಾವು ಮೂವತ್ತು ದಿನದಲ್ಲಿ ಆಗಲಿಕ್ಕೆ ನಾವು ಇವು ಬಿಟ್ಟು ಹೋಗೋಣ ಅಷ್ಟು ನನಗಂತೂ ಗ್ಯಾರಂಟಿ ಇದೆ ಮನೆ ಬಿ ಕೆ ಅವರ ಸಮಾಜದಿಂದ ನಾವು ನಡ್ಕೊಂಬರೋ ಕಾಲಿಗೆ ಉತ್ಸುಳು ಬುದ್ಧಿಲಿ ಇವರು ಮಾತೇ ಹೊಸ ಕತೆ ಚಾಲು ಮಾಡಿದ್ರು ಹೇಳಿದ್ರು ಯಾವಾಗ ಬೆಂಗಳೂರಿಗೆ ಬಂದು ರಾಜ್ಯ ಸರ್ಕಾರ ನಾವಿದ್ದಲ್ಲಿ ಬಂದಿತ್ತು ಅವತ್ತೇ ಸಬ್ ಕಮಿಟಿ ತೀರ್ಮಾನ ಆಗಿತ್ತು ಅವತ್ತೇ ಮಳೆಯಲ್ಲಿ ಅರೆಸ್ಟ್ ಮಾಡಿದ್ರು ಪರವಾಗಿಲ್ಲ ಇವತ್ತು ಆಗಲೇಬೇಕನ್ನೋ ತೀರ್ಮಾನಕ್ಕೂ ಆಗಿತ್ತು ಅವತ್ತೇ ಅವ್ರು ಕಳಿಸ್ತಕ್ಕಂಥ ತೀರ್ಮಾನ ತೊಗೋಬೇಕಾಯಿತು ಐದುವರೆ ಐದುವರೆ ಎರಡುವರೆ ಎರಡುವರೆ ಮೂರುವರೆ ಮೂರು ಮನುಷ್ಯ ಬಂದಾಗ ಹಂಚಿದ್ರು ಯಾವಾಗ ಚಳುವಳಿ ಒಂದು ಹೊಡೆತ ಹೊಡೆದಂತ ಗೊತ್ತಾಯ್ತೋ ಯಾವಾಗ ನಿಮ್ಮ ವೋಟ್ ಬ್ಯಾಂಕ್ನ ಹೆಂಗೆ ಡಿವೈಡ್ ಮಾಡ್ತೀವಿ ಹೆಂಗೆ ಕೊಲ್ತೀವಿ ಅಂತ ಹೇಳಿದ್ವಿ ಕತೆ ಅದು ಅರ್ಥ ಆಗಿದ್ದರಿಂದ ಅವರು ಇಮಿಡಿಯಟ್ ಆಗಿ ಮಾಧುಸ್ವಾಮಿ ನೇತೃತ್ವದಲ್ಲಿ ಸರ್ಕಸ್ ಮಾಡಬೇಕಾಗಿತ್ತು ನೆಕ್ಸ್ಟ್ ಕಾಂಗ್ರೆಸ್ ಸರ್ಕಾರ ಸರ್ಕಸ್ ಮಾಡಬೇಕಾಗಿತ್ತು ಕಾಂಗ್ರೆಸ್ ಸರ್ಕಾರ ಬಿ ಜೆ ಪಿಗಿಂತ ಮುಂಜಾನೆ ಚಿತ್ರದುರ್ಗದಲ್ಲಿ ತೀರ್ಮಾನ ತೊಗೋಬೇಕಾಗಿತ್ತು ಆ ತೀರ್ಮಾನಕ್ಕೆ ನೀವು ಬದ್ಧವಾಗಿದ್ದರೆ ಇನ್ಕ್ಲೂಡಿಂಗ್ ಹೈಕಮಾಂಡ್ ಕಾಂಗ್ರೆಸ್ ಅವತ್ತು ಸುರ್ಜವಾನ ಇದ್ದರು ಮಲ್ಲಿಕಾರ್ಜುನ್ ಖರ್ಗೆ ಅವರಿದ್ದರು ಎಲ್ಲ ನಾಯಕರಿದ್ದರು ಎಸ್ ಸಿ ಎಸ್ ಟಿ ನಾಯಕರು ಅವರೆಲ್ಲರ ಚಿತ್ರದುರ್ಗ ಡಿಕ್ಲೇರೇಷನ್ ನಮ್ಮ ಮಾವಳಿ ಅಣ್ಣ ಕೂಡ ಅವತ್ತಲ್ಲೇ ಇದ್ದ ವೇದಿಕೆ ಆ ಡಿಕ್ಲರೇಷನ್ನ ಜಾರಿ ಮಾಡಿಬಿಟ್ರೆ ನೀವು ಸುಪ್ರೀಂ ಕೋರ್ಟ್ಗೆ ಬೆಲೆ ಕೊಟ್ಟಂಗೆ ಆಗ್ತದೆ ಇಲ್ಲ ನಿಮಗೆ ಚೀಮಾರಿ ಆಗ್ತೀವಿ ಅಂತ ಗಟ್ಟಿ ಮನಸ್ಸಿಂದ ಹೇಳಬೇಕು ಅದನ್ನೇಳ್ಬಿಟ್ರೆ ಮೂವತ್ತು ದಿನದಲ್ಲಿ ಒಳಗಿಸ್ಲಾಗ್ತದ ಆಗ್ತದನ್ನೋ ಗ್ಯಾರಂಟಿ ನನಗಂತಿದೆ